ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮರಳಿ ಹೊಸ ವಿಡಿಯೋಗೆ ಸ್ವಾಗತ. ನಿಮ್ಮ ಮುಂದೆ ಇದೆ Hi sense ಅವರ 32 inches smart TV. ಈ TV 12,000 price range launch ಆಗೈತೆ. ಈ ಟಿವಿಗೆ ಬೆಸ್ಟ್ ಆಫರ್ ಕೂಡ ನಡೀತಾ ಇದೆ. ಆಫರ್ ಎಲ್ಲಿ ಸಿಗುತ್ತೆ, ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ನಾನು ನಿಮಗೆ ಕೊನೆದಾಗಿ ತಿಳಿಸ್ಕೊಡ್ತೀನಿ. ಮೊದಲು ಈ ಟಿವಿಲಿ ಏನ್ ಚೆನ್ನಾಗಿದೆ, ಏನ್ ಚೆನ್ನಾಗಿಲ್ಲ ಅನ್ನೋದನ್ನ ಅನ್ಬಾಕ್ಸಿಂಗ್ ಮಾಡಿ ತಿಳ್ಕೊಳ್ಳೋಣ ಬನ್ನಿ. ಸೊ ನೋಡಿದ್ರಲ್ಲ, ಟಿವಿ ಈಗ ಕಂಪ್ಲೀಟ್ ಆಗಿ ಸೆಟಪ್ ಆಗಿದೆ. ಟಿವಿ ಒಳಗೂ ನಾನೇ, ಇಲ್ಲೂ ನಾನೇ, ಇಲ್ಲೂ ನಾನೇ, ಅಲ್ಲೂ ನಾನೇ.
ನಾನೇ ಎಲ್ಲೆಲ್ಲೋ ನಾನೇ ಎಲ್ಲೆಲ್ಲೋ ಎಲ್ಲೆಲ್ಲೋ ನಾನೇ ಎಲ್ಲೆಲ್ಲೋ ನಾನೇ ಎಲ್ಲೆಲ್ಲೋ ನಾನೇ.
ಅದು ಬಿಡ್ರಿ, ಈ ಟಿವಿಯ ಡಿಸ್ಪ್ಲೇ ವಿಚಾರಕ್ಕೆ ಬಂತು ಅಂದ್ರೆ LED display ಅನ್ನ ಹೊಂದಿದ್ದು, 300 ಹರ್ಟ್ಸ್ ನ ಪೀಕ್ ಬ್ರೈಟ್ನೆಸ್ ಅನ್ನ ಹೊಂದಿದ್ದು, ಮತ್ತೆ 60 ಹರ್ಟ್ಸ್ ನ ರಿಫ್ರೆಶ್ ರೇಟಿಂಗ್ ಅನ್ನ ಕೂಡ ಹೊಂದಿದೆ. ಈ ಟಿವಿಲಿ ಮೇಜರ್ ಆಗಿ ನನಗೆ ಇಷ್ಟ ಆಗಿದ್ದು ಅಂದ್ರೆ ಈ ಬೆಜಲ್ ಗುರು, ಚಿನ್ನ ಸಖತ್ತಾಗಿ ಚಿಂದಿ ಆಗೈತೆ. ನನಗಂತೂ ಸಖತ್ ಇಷ್ಟ ಆಯ್ತು. ಯಾಕೆಂದ್ರೆ ಬೆಜಲ್ಗಿಂತ ಡಿಸ್ಪ್ಲೇನ ಮುಂದೆ ಐತೆ. ಫುಲ್ಲು ಬೆಜಲ್ ಲೆಸ್ಸು ಹೇಳ್ಬೇಕು ಅಂದ್ರೆ ಫುಲ್ಲು ಬೆಜಲ್ ಲೆಸ್ಸು ಟಿವಿ ಮಾತ್ರ ಸಖತ್ತಾಗಿ ಇಷ್ಟ ಆಯ್ತು. ಮತ್ತೆ ಟಿವಿಯ ಆಡಿಯೋ ವಿಚಾರಕ್ಕೆ ಬಂತು ಅಂದ್ರೆ ಬಾಟಮ್ ಅಲ್ಲಿ ಎರಡು ಸ್ಪೀಕರ್ನ ಕೊಟ್ಟಿದ್ದಾನೆ. ಡಾಲ್ಬಿ ಆಡಿಯೋನ ಸಪೋರ್ಟ್ ಮಾಡುತ್ತೆ, 30 ವ್ಯಾಟ್ಸ್ ನ ಸೌಂಡ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಈಗ ಶಿವಣ್ಣಂದ್ ಒಂದು ಸಾಂಗ್ ಹಾಕ್ತೀನಿ, ಹಂಗೆ ಕೇಳ್ರಿ.
ಭಯ ಪಡ್ಬೇಡ, ನಾ ಬಂದಿದ್ದು ಸೈನ್ ಹಾಕಕ್ಕೆ, ಬಾಂಬ್ ಹಾಕಕ್ಕಲ್ಲ.
ಸೊ ಕೇಳಿದ್ರಲ್ಲ, ಯಾಕೆಂದ್ರೆ ನಾನು ಕೊಟ್ಟಿದ್ದು ಅರ್ಧ ಸೌಂಡ್ ಮಾತ್ರ, ಇನ್ನೂ ಕೊಟ್ಟರೆ ಸಖತ್ ಕ್ಲಾರಿಟಿಯಾಗಿ ಕೇಳುತ್ತೆ, ಆಯ್ತಾ? ಈ ಟಿವಿಯ ಕನೆಕ್ಟಿವಿಟಿ ಬಗ್ಗೆ ಬಂತು ಅಂದ್ರೆ ಕನೆಕ್ಟಿವಿಟಿಲಿ 3 HDMI ಕೇಬಲ್ನ ಸಪೋರ್ಟ್ ಮಾಡುತ್ತೆ, 2 USB ಕೇಬಲ್ನ ಸಪೋರ್ಟ್ ಮಾಡುತ್ತೆ, ಒಂದು ಹೆಡ್ಫೋನ್ ಜಾಕ್ನ ಕೂಡ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಟಿವಿಲೇ ನೀವು ಹೆಡ್ಫೋನ್ ಹಾಕೊಂಡು ಕೇಳ್ಕೋಬಹುದು. ಸಖತ್ತಾಗೈತೆ ಮಾತ್ರ. ನಾನು ಮತ್ತೆ ಈ ಟಿವಿಯ ಆ್ಯಪ್ ಸ್ಟೋರ್ ಬಗ್ಗೆ ಬಂತು ಅಂದ್ರೆ Netflix, Disney plus Hotstar, YouTube, Amazon Prime, ಮತ್ತೆ ZEE5, Jio cinema.
ನೀನ್ ಅಟುದ ಹೇಳಿದ್ರೆ ಹೆಂಗ ಹೇಳೋದು? ಒಸಿ ತುಂಡಾಕು.
ಅಯ್ಯಯ್ಯಪ್ಪ, ಸಖತ್ತು Budget friendly TV ಅಂದರೆ 12,000 ರೂಪಾಯಿದು Hi sense ಟಿವಿಗಳು. ಮತ್ತು ಈ ಟಿವಿಯ ವಾರಂಟಿ ಬಗ್ಗೆ ಬಂತು ಅಂದರೆ 1 ವರ್ಷ ಕಂಪ್ನಿಯವರು ವಾರಂಟಿ ಕೊಟ್ಟಿದ್ದಾರೆ. ಅಂದರೆ ನಾವೇ ಫಿಸಿಕಲ್ ಆಗಿ ಏನು ಮಾಡಿ ಹಾಳು ಮಾಡ್ಕೊಂಡ್ರೆ ಯಾವುದೇ ಕಂಪ್ನಿಗಳು ಕ್ಲೈಮ್ ಮಾಡಲ್ಲ. ಅದಕ್ಕದೇ ಹಾಳಾಯಿತು ಅಂದರೆ, ಇಂಟರ್ನಲ್ಲಿ ಏನಾದ್ರು ಟೆಕ್ನಿಕಲ್ ಎರರ್ ಆಗಿ ಅದೇ ಏನಾದ್ರು ಹೋಯ್ತು ಅಂದರೆ ಬಂದು ನಿಮಗೆ ಮನೆ ಹತ್ರನೇ ಬಂದು ನೀಟಾಗಿ ಸರ್ವಿಸ್ ಮಾಡಿ ಕೊಟ್ಟು ಹೋಗ್ತಾರೆ. ಓಕೆನಾ? ಇದೆಲ್ಲ ಮುಗೀತು. ನಾನು ನಿಮಗೆ ಹೇಳಿದ್ದು ಒಂದು, ಈ TV ತಗೊಂಡ್ರೆ ಒಂದು ಆಫರ್ ಇದೆ ಅಂತ ಹೇಳಿದ್ದೆ. ಅದೇನು ಆಫರು, ಎಲ್ಲಿ ಕೊಡ್ತಾರೆ ಅಂತಲೂ ಈಗ ಹೇಳ್ತೀನಿ, ಕೇಳ್ಕೊಳ್ಳಿ. ಟೆಕ್ನಿಕಾ ಸ್ಟೆಬ್ಲೈಸರ್ ಗುರು, ಮತ್ತೆ 5 ವರ್ಷ ವಾರಂಟಿ ಕೂಡ ಈ ಸ್ಟೆಬ್ಲೈಸರ್ಗಿದೆ. ಈ ಟಿವಿನ ನೀವೇನಾದ್ರು ತಗೊಂಡ್ರೆ ಈ ಟೆಕ್ನಿಕಾ ಸ್ಟೆಬ್ಲೈಸರ್ ಕೂಡ ಫುಲ್ಲು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದೆಲ್ಲಿ ಅಂತ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಓಕೆನಾ? ಇದೇ ಥರ ಹೊಸ ಹೊಸ ವಿಡಿಯೋಗಳಿಗೆ ನಮ್ಮ ಟೆಕ್ ಮಗ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. Thank you.